ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಶಟಸ್ಥಳ ಬ್ರಹ್ಮಿ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರು, ಮೂಲ ಕಟ್ಟಿಮನಿ ಸಂಸ್ಥಾನ ಹಿರೇಮಠ ಪಾಳ ಶ್ರೀಗಳಿಗೆ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಆದರದ ಸ್ವಾಗತ ಕೋರುತ್ತೇನೆ. ಹಿಂದೂ ಮಹಾಗಣಪತಿ ಸಮಿತಿಯಿಂದ ಆದರದ ಸ್ವಾಗತ ಕೋರುತ್ತೇನೆ. ಖ್ಯಾತ ವಾಗ್ಮಿ ಹಾಗೂ ಅಪಾರ ದೇಶ ಮತ್ತು ಧರ್ಮ ಜಾಗೃತಿ ಮೂಡಿಸುತ್ತಿರುವ ಸಹೋದರಿ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಗೆ ಹಿಂದೂ ಮಹಾಗಣಪತಿ ಸಮಿತಿ ಮತ್ತು ಸಮಸ್ತ ಕಲಬುರಗಿ ಜನತೆಯ ಪರವಾಗಿ ಆದರದ ಸ್ವಾಗತ ಕೋರುತ್ತೇವೆ. ಕಾರ್ಯಕ್ರಮ ಅಧ್ಯಕ್ಷ ಸ್ವಾಗತ ಕೋರುತ್ತೇವೆ. ಶ್ರೀಮತಿ ಲಕ್ಷ್ಮೀ ಪಾಟೀಲ್ ರೇವೂರ್ ಅಕ್ಕ ಅವರಿಗೂ ಹಿಂದೂ ಮಹಾ ಶ್ರೀಮತಿ ಪ್ರಿಯಾಂಕಾ ಚಂದ್ರಕಾಂತ್ ಪಾಟೀಲ್ ಅಕ್ಕ ಅವರಿಗೂ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಆದರದ ಸ್ವಾಗತ. ಶ್ರೀಮತಿ ಕಲ್ಪನಾ ನಿತಿನ್ ಗುತ್ತೇದಾರ್ ಅಕ್ಕ ಅವರಿಗೂ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಆದರದ ಸ್ವಾಗತ. ಅವರಿಗೆ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಆದರದ ಸ್ವಾಗತ. ಡಾಕ್ಟರ್ ಚರಣ್ ರಾಜ್ ಹೊನ್ನಳ್ಳಿ ಹಿಂದೂ ಗೌರವ ಅಧ್ಯಕ್ಷರು ಅವರಿಗೂ ಆದರದ ಸ್ವಾಗತ. ಶ್ರೀಮತಿ ಸುಮಂಗಳ ಚಕ್ರವರ್ತಿ ಹಿಂದೂ ಮಹಾಗಣಪತಿಯ ಸದಸ್ಯರು ಅವರಿಗೂ ಆದರದ ಸ್ವಾಗತ. ಹಿಂದೂ ಮಹಾಗಣಪತಿ ವತಿಯಿಂದ ಆದರದ ಸ್ವಾಗತ. ಮೇಘನಾ.
ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಂದಿನ ಹಂತ ಸನ್ಮಾನ ಕಾರ್ಯಕ್ರಮ. ಶಟಸ್ಥಲ ಬ್ರಹ್ಮ ಡಾಕ್ಟರ್ ಗುರುಮೂರ್ತಿ ಶಿವ ಶ್ರೀ ಪರಮ ಪೂಜ್ಯ ಪರಮಾನಂದ ಮಹಾಸ್ವಾಮಿಗಳಿಗೆ ಮಹೇಶ್ ಬಿರಾಜ್ದಾರ್ ಅವರಿಂದ ಸನ್ಮಾನ. ಹಾಗೂ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಗೆ ಕಲ್ಪನಾ ನಿತಿನ್ ಚೈತ್ರ ಗುತ್ತೇದಾರ್ ಅವರಿಂದ ಸನ್ಮಾನ. ಎಲ್ಲರೂ ಜೋರಾದ ಚಪ್ಪಾಳೆ ಮುಖ. ಮಹಾಗಣಪತಿ ಸ್ವಾಗತ ಸಮಿತಿಯ ಅಧ್ಯಕ್ಷರು ಇವರಿಗೆ ಸಂಜಯ್ ರೇವಣ್ಕರ್ ಅವರಿಂದ ಸನ್ಮಾನ. ಹೊನ್ನಾಳಿಕರ್ ಹಿಂದೂ ಮಹಾಗಣಪತಿ ಸಮಿತಿಯ ಸದಸ್ಯರು ಸುಮಂಗಲ ಚಕ್ರವರ್ತಿ ಇವರಿಗೆ ಕಾವೇರಿ ಪಾಟೀಲ್ ಅವರಿಂದ ಸನ್ಮಾನ. ಮಂಜುಳಾ ಗುಪ್ತಾ ಅವರಿಗೆ ಕಾವೇರಿ ಪಾಟೀಲ್ ಅವರಿಂದ, ಶ್ರೀಶೈಲ್ ಮುಲ್ಗೇಜಿ ಅವರಿಂದ ಸನ್ಮಾನ.
ಸ್ವತಂತ್ರ ವೀರ ಸಾವರ್ಕರ್ ಅವರಿಗೆ ಅರ್ಪಣೆ ಆದರೆ, ಎರಡನೇ ವರ್ಷ ಶಿವಾಜಿ ಮಹಾರಾಜರ 350ನೇ ವರ್ಷದ ರಾಜ್ಯಾಭಿಷೇಕದ ನೆನಪಿಗಾಗಿ ಒಂದು ಕೋಟೆಯನ್ನೇ ಇಲ್ಲಿ ನಿರ್ಮಾಣ ಮಾಡಿದ್ವಿ. ಈ ವರ್ಷ ನಮ್ಮೆಲ್ಲರ ಕಣ್ಣಿಗೆ ಕಾಣ್ತಾ ಇದೆ ಭವ್ಯವಾದ ರಾಮ ಮಂದಿರವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿದೆ. ಕೇವಲ ಒಂದು ಮಂದಿರವಾಗಿ ಅದು ನಿರ್ಮಾಣವಾಗಿಲ್ಲ. ರಾಮ ಮಂದಿರ ನಮಗೆಲ್ಲರಿಗೂ ಸಂತಸ ತಂದಿರತಕ್ಕಂಥ ವಿಷಯ. ಆ ಕಟ್ಟಡ ನಿರ್ಮಾಣ ಆಗಿದ್ದು, ಕಟ್ಟಡ ಅಂತಲ್ಲ, ಒಂದು ನಮಗೆ ಶ್ರದ್ಧಾ ಕೇಂದ್ರನೂ ಕೂಡ. ಆ ಮಂದಿರ ನಿರ್ಮಾಣದ ಹಿಂದೆ ಅಪಾರವಾದ ಶ್ರಮ ಇದೆ, ಹೋರಾಟ ಇದೆ, ತ್ಯಾಗ ಬಲಿದಾನ ಇದೆ. ಸುಮ್ಮನೆ ಆ ಮಂದಿರ ನಿರ್ಮಾಣ ಆಗಿಲ್ಲ. ಸುಮಾರು 5 ಶತಮಾನಗಳ ವರ್ಷ ಸತತವಾದ ಹೋರಾಟದ ನಂತರ ಮಂದಿರ ನಿರ್ಮಾಣವಾಗಿದೆ. ಒಂದು ವಿಷಯದ ಮೇಲೆ ಯಾವುದಾದ್ರೂ ಒಂದು ಹೋರಾಟ ಹಾಗೆ ಜೀವಂತಿಕೆ ಇಡೋದಿದೆಯಲ್ಲ, ಯಾವುದೋ ಒಂದು 5 ವರ್ಷ 10 ವರ್ಷದ ನಂತರ ನಾವು ಮರಿತೀವಿ. ಆದರೆ ಇಲ್ಲಿ ಸತತವಾಗಿ 500 ವರ್ಷಗಳವರೆಗೂ ಆ ಹೋರಾಟ ಮುಂದುವರಿಸಿದ್ರು, ಅದನ್ನು ಜೀವಂತವಾಗಿಟ್ಟರು. ಅದರಲ್ಲಿ ನಾವು ಯಶಸ್ವಿ ಕೂಡ ಆಗಿದ್ದೀವಿ. ಒಂದು ಹೋರಾಟದ ಮುಖಾಂತರ ಮತ್ತು ಕಾನೂನು ಹೋರಾಟದ ಮುಖಾಂತರ ನಾವು ಗೆದ್ದು ಇವತ್ತಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ವಿ. ಈಗ ಆ ಒಂದು ಸಂಭ್ರಮದ ಸಲುವಾಗಿ, ಆ ಒಂದು ಸಂತೋಷದ ಸಲುವಾಗಿ, ಹೀಗಾಗಿ ಅದು ಎಲ್ಲರಿಗೂ ಕೂಡ ಇಲ್ಲಿ ರಾಮ ಮಂದಿರ ಕಾಣಿಸೋಕೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಸಮಿತಿಯವರು ನಿರ್ಧಾರ ಮಾಡಿ ರಾಮ ಮಂದಿರವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಗಣೇಶನು ಕೂಡ ರಾಮಲಲ್ಲ ಇದ್ದಾನೆ. ಅದಾದ್ಮೇಲೆ ಹಿಂದೂ ಮಹಾಗಣಪತಿ ಪ್ರಾರಂಭ ಮಾಡೋದಕ್ಕೂ ಒಂದು ಉದ್ದೇಶ ಇದೆ ಸಮಿತಿ ಕಡೆಯಿಂದ. ಅನೇಕ ಗಣಪತಿ ಕೂಡ ಬೇರೆ ಬೇರೆ ಗಣಪತಿ ಇರ್ತಾರೆ. ನೀವು ಹಿಂದೂ ಮಹಾಗಣಪತಿ ಯಾಕೆ, ಏನು ಅವಶ್ಯಕತೆ ಇದೆ ಅಂತೇಳಿ. ಗಣೇಶ ಉತ್ಸವ ಪ್ರಾರಂಭ ಆಗಿದ್ದು 1893ರಲ್ಲಿ ತಿಲಕರಿಂದ ಪ್ರಾರಂಭ ಆಯಿತು ಪುಣೆಯಲ್ಲಿ. ಪ್ರಾರಂಭ ಮಾಡುವ ಉದ್ದೇಶ ಏನಿತ್ತಪ್ಪ ಅಂದರೆ, ಯಾವಾಗ ಜನಸಾಮಾನ್ಯರು ಕೂಡ ಸ್ವತಂತ್ರ ಹೋರಾಟ ಯಾವಾಗ ಪ್ರಾರಂಭ ಆಗಿತ್ತು, ಜನಸಾಮಾನ್ಯರು ಅದರಲ್ಲಿ ಬರಬೇಕು, ಜನಸಾಮಾನ್ಯರು ಸ್ವತಂತ್ರ ಹೋರಾಟದಲ್ಲಿ ಧುಮುಕಬೇಕು, ಆ ಸ್ವತಂತ್ರ ಹೋರಾಟದ ವೇಗ ಹೆಚ್ಚಾಗಬೇಕು ಅನ್ನೋ ಉದ್ದೇಶದಿಂದ ತಿಲಕರು ಮನೆಯಲ್ಲಿರ್ತಕ್ಕಂಥ ಗಣಪನನ್ನು ಸಾರ್ವಜನಿಕವಾಗಿ ಕೂಡಿಸೋಕೆ ಪ್ರಾರಂಭ ಮಾಡಿದ್ರು. ಇಲ್ಲಿ ಕಲಬುರಗಿ ನಗರದ ಹಿಂದೂ ಮಹಾಗಣಪತಿ ಸಮಿತಿಯವರು ನಿರ್ಧಾರ ಮಾಡಿರೋದು ಏನಪ್ಪಾ ಅಂದರೆ, ಇಲ್ಲಿ ಇರ್ತಕ್ಕಂಥ ಮಹಾಗಣಪತಿ ಈ ಉದ್ದೇಶ ಏನಪ್ಪಾ ಅಂದರೆ, ಹಿಂದೂ ಸಮಾಜದಲ್ಲಿ ಈಗೂ ಕೂಡ ಹಿಂದೂ ಸಮಾಜ ನಾವು ಒಗ್ಗಟ್ಟಿಲ್ಲ, ಅದು ಎಲ್ಲರಿಗೂ ನಮಗೆ ಗೊತ್ತಿದೆ. ನಮ್ಮಲ್ಲಿರ್ತಕ್ಕ ಅನೇಕ ನ್ಯೂನತೆಗಳಿದ್ದಾವೆ, ನಮ್ಮಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ.
ಅದೆಲ್ಲನೂ ಕೂಡ ಮೀರಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅನ್ನುವ ಒಂದು ಘೋಷವಾಕ್ಯದೊಂದಿಗೆ ಒಗ್ಗಟ್ಟಾಗಬೇಕು ಅನ್ನೋ ಉದ್ದೇಶದಿಂದ, ಜಾಗೃತಿಗೊಳಿಸುವ ಉದ್ದೇಶದಿಂದ, ಹಿಂದೂ ಸಮಾಜವನ್ನು ಒಗ್ಗಟ್ಟು ಸಂಘಟಿಸಗೊಳಿಸಬೇಕು, ಜಾಗೃತಗೊಳಿಸಬೇಕು ಉದ್ದೇಶದಿಂದ ಹಿಂದೂ ಮಹಾಗಣಪತಿ ಸಮಿತಿ ಈ ಹಿಂದೂ ಮಹಾಗಣಪತಿಯನ್ನು ಪ್ರಾರಂಭ ಮಾಡಿದ್ದೀವಿ. ಯಾಕೆ ಹಿಂದೂ ಸಮಾಜ ಜಾಗೃತಿ ಆದರೆ ಮುಂಬರುವ ದಿನಗಳೇ ನಮಗೆಲ್ಲರಿಗೂ ಭವಿಷ್ಯ ಇದೆ. ಇದು ನಿಮಗೆ ಕಣ್ಣಿಗೆ ಕಾಣ್ತಾನೂ ಇದೆ, ಹೆಚ್ಚಿಗೆ ನಾ ಯಾವುದೇ ವಿಷಯ ಹೇಳೋದಿಲ್ಲ. ಹೀಗಾಗಿ ಜಾಗೃತಿಯ ಸಲುವಾಗಿ ಹಿಂದೂ ಮಹಾಗಣಪತಿ ಪ್ರಾರಂಭ ಆಗಿದೆ. ನಂತರ ಒಂದೊಂದು ಕಾರ್ಯಕ್ರಮಗಳು ಇದ್ದಾವೆ. 21 ದಿನಗಳ ಕಾಲ ಈ ಹಿಂದೂ ಮಹಾಗಣಪತಿ ಉತ್ಸವ ಇರುತ್ತೆ. ಪ್ರತಿದಿನನೂ ಪ್ರತಿಯೊಂದು ಬೇರೆ ಬೇರೆ ವಿಷಯಗಳ ಮೇಲೆ ಕಾರ್ಯಕ್ರಮ ಆಗುತ್ತೆ. ಇದು ಮೊದಲನೇ ಕಾರ್ಯಕ್ರಮ, ಮಾತೆರಿಂದ ಮಹಾಮಂಗಳಾರತಿ. ಮಾತೆಯರಿಂದ ಮಹಾಮಂಗಳಾರತಿ ಕೇವಲ ಮಂಗಳಾರತಿ ಮಾಡೋದು, ಮನೆಯಲ್ಲಿ ಅಡಿಗೆ ಮಾಡೋದು ಅಷ್ಟೇ ಅಲ್ಲ, ನಾರಿ ಶಕ್ತಿ ಅನ್ನೋ ದೊಡ್ಡ ಮಹಾಶಕ್ತಿ ಇದೆ, ಅದನ್ನು ನಾವು ತಿಳ್ಕೋಬೇಕು, ಮನೆಯಿಂದ ಹೊರಗೆ ಬರಬೇಕು, ಸಾಮಾಜಿಕ ಕೆಲಸದಲ್ಲಿ ನಾವು ಎಲ್ಲರೂ ಪಾಲ್ಗೊಳ್ಬೇಕು. ಅದಕ್ಕಾಗಿ ನಾರಿ ಶಕ್ತಿ ಬಗ್ಗೆ ಅರಿವನ್ನು ಮೂಡಿಸೋ ಸಲುವಾಗಿ ಮಾತೆಯಿಂದ ಮಹಾಮಂಗಳಾರತಿ ನಮ್ಮನ್ನು ಉದ್ದೇಶಿಸಿ ಮಾತನಾಡೋಕೆ ಬರೋರಿದ್ದಾರೆ. ಅನೇಕ ಕಾರ್ಯಕ್ರಮಗಳಿದ್ದಾವೆ. ಲಕ್ಷ ದೀಪೋತ್ಸವ ಇದೆ, ತುರ್ತು ಪರಿಸ್ಥಿತಿ ಮೇಲೆ ಕಾರ್ಯಕ್ರಮ ಇದೆ, ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಕಾರ್ಯಕ್ರಮ ಇದೆ. ಈಗ ಅನೇಕ ಒಂದು ವಿಷಯ, ಒಂದು ಕಾರ್ಯಕ್ರಮದ ಬಗ್ಗೆ ನಾನು ಹೇಳಿ ವೇದಿಕೆ ಬಿಟ್ಕೊಡ್ತೀನಿ. ಲಕ್ಷ ದೀಪೋತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಪರಂಪರೆಯಲ್ಲಿ, ನಮ್ಮ ಸಂಪ್ರದಾಯದಲ್ಲಿ ಲಕ್ಷ ದೀಪೋತ್ಸವ ಒಂದು ಒಳ್ಳೆಯ ಶುಭ ಸಂಕೇತ, ಸಮೃದ್ಧಿಯ ಸಂಕೇತ. ಅದು ಮಾಡಿದಾಗ ಸಾಕ್ಷಾತ್ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗಾಗುತ್ತೆ ಅನ್ನುವ ನಂಬಿಕೆ ನಮಗಿದೆ. ಈ ಬಾರಿಯ ಲಕ್ಷ ದೀಪೋತ್ಸವ ಶುಕ್ರವಾರ ಇದೆ, ಶುಕ್ರವಾರ ಸಂಜೆ 5:30ಕ್ಕೆ 13ನೇ ತಾರೀಕು. ಹೀಗಾಗಿ ಶುಕ್ರವಾರ ಮಹಾಲಕ್ಷ್ಮಿ ಆಶೀರ್ವಾದ ನಮಗೆಲ್ಲರಿಗೂ ಆಗೇ ಆಗುತ್ತೆ. ಹೀಗಾಗಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಭಾಗವಹಿಸಬೇಕು. ಅದ್ರ ಜೊತೆ ಜೊತೆಗೆ ಸಮಿತಿಯವ್ರದ್ದು ಇನ್ನೊಂದು ಉದ್ದೇಶದಿಂದ ಆ ಮಹಾಲಕ್ಷ್ಮಿ ಆ ಲಕ್ಷ ದೀಪೋತ್ಸವವನ್ನು ನಾವು ಹಮ್ಮಿಕೊಂಡಿದ್ವಿ. ಏನಪ್ಪಾ ಅಂದ್ರೆ 1999 ಯಾವಾಗ ಕಾರ್ಗಿಲ್ ಯುದ್ಧ ಆಯಿತು, ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನವನ್ನು ರಣರೋಚಕ ಯುದ್ಧದಲ್ಲಿ ಹಿಮ್ಮೆಟ್ಟಿಸಿ ಸೋಲಿಸಿರ್ತಕ್ಕಂತಹ ಇವತ್ತಿಗೆ 25 ವರ್ಷ ಆಗಿದೆ. 26 ರಜತ ಮಹೋತ್ಸವದ ಒಂದು ಸವಿ ನೆನಪಿಗಾಗಿ ಅದರ ಪ್ರಯುಕ್ತ ನಾವು ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಕುಟುಂಬ ಜೊತೆ ಚೆನ್ನಾಗಿದ್ದೀವಿ, ನಾವೆಲ್ಲ ನೆಮ್ಮದಿಯಾಗಿದ್ದೀವಿ ಅಪ್ಪ ಅಂದರೆ ಅದಕ್ಕೆ ಕಾರಣ ನಮ್ಮ ಗಡಿಯಲ್ಲಿ ಹೋರಾಟ ಮಾಡ್ತಕ್ಕಂಥ ಪ್ರತಿ ದಿನನೂ ಪ್ರತಿ ಕ್ಷಣನೂ ನಮಗಾಗಿ ತ್ಯಾಗ ಬಲಿದಾನ ಮಾಡುವಂತಹ ಆ ಸೈನಿಕರಿಗಾಗಿ ಆ ಲಕ್ಷ ದೀಪೋತ್ಸವ ನಾವಿಟ್ಟಿದ್ದೀವಿ. ಈಗ ಪ್ರತಿ ದಿನನೂ ಕೂಡ ನಾವು ಅವ್ರಿಗೆ ನೆನೆಸ್ಕೊಳ್ಳೋ ಅವಶ್ಯಕತೆ ಇದೆ. ಈಗ ಆ ಲಕ್ಷ ದೀಪೋತ್ಸವ ದಿವಸ ನಾವೆಲ್ಲರೂ ಕೂಡ ಕಲಬುರಗಿ ನಗರದ, ಜಿಲ್ಲೆದ ಪ್ರತಿಯೊಂದು ಮನೆ ಮನೆಯಿಂದನೂ ಅವತ್ತು ಬಂದು ಅವರಿಗೆ ಒಂದು ಗೌರವ ಸಮರ್ಪಣೆ ಸಲ್ಲಿಸೋ ಸಲುವಾಗಿ ನಾವೆಲ್ಲರೂ ಕೂಡ ಒಂದು ದೀಪ ಹಚ್ಚೋಣ ಅನ್ನೋದು ತಮ್ಮಲ್ಲಿ ನಾವು ಸಮಿತಿ ಕಡೆಯಿಂದ ಮನವಿಯನ್ನು ಮಾಡ್ತೀನಿ. ನಾವೆಲ್ಲರೂ ಅವತ್ತು ಬರೋಣ. ಹೀಗಾಗಿ ಅನೇಕ ಕಾರ್ಯಕ್ರಮಗಳಿದ್ದಾವೆ, ಇನ್ನು ನಮ್ಮನ್ನು ಉದ್ದೇಶಿಸಿ ಮಾತನಾಡೋರಿದ್ದಾರೆ. ಹೀಗಾಗಿ ಇಷ್ಟು ಹೇಳಿ ಈ ಸಮಿತಿ ಕಡೆಯಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಈ ಒಂದು ಪ್ರಾಸ್ತಾವಿಕ ಭಾಷಣಕ್ಕೆ ವಿರಾಮವನ್ನು ಕೊಡ್ತೀನಿ.